ಭಾಷಣವನ್ನ ಇಲ್ಲಿ ಮುಗಿಸ್ತಾನೆ. ಎಲ್ಲರಿಗೂ ನಮಸ್ಕಾರ.
ಪವಿತ್ರವಾದದ್ದು ಅಂತ ಹೇಳಿ ಈ ಪವಿತ್ರವಾದ ದಿನಾಚರಣೆಯ ಸಂದರ್ಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಕ್ರಿಯಾಶೀಲ ಅತಿಥಿ ಗಣ್ಯಮಾನ್ಯರಿಗೆ ನಮಸ್ಕಾರಗಳು. ಹಾಗೆ ನನ್ನ ಕ್ರಿಯಾಶೀಲ ಸಹೋದ್ಯೋಗಿಗಳು ಕೂಡ ನಮಸ್ಕಾರಗಳು. ಎಲ್ಲರಿಗೂ ಈ ಪತ್ರಿಕೋದ್ಯಮ ದಿನಾಚರಣೆಯ ಶುಭಾಶಯಗಳು. ವೇಳೆ ಅಭಾವದಿಂದ ನಾನು ಯಾರ್ದು ಹೆಸರು ತಗೊಳ್ಳಿಕ್ಕೆ ಹೋಗಿಲ್ಲ, ದಯವಿಟ್ಟು ಎಲ್ಲರೂ ಕ್ಷಮಾ ಮಾಡಬೇಕು. ಪತ್ರಿಕೋದ್ಯಮ ಬೆಳೆದು ಬಂದ ದಾರಿಯನ್ನು ಕೂಡ ಎಲ್ಲ ವಿವರಿಸಿದರು. ನನಗೆ ಈ ಒಂದು ಥರ ಮುಜುಗರ, ಯಾಕಂದರೆ ನಾನೇನು ಮಾತಾಡ್ಬೇಕಂತ ಮಾಡಿದ್ದು ಎಲ್ಲರೂ ಮಾತಾಡಿ ಮುಗಿಸಿಬಿಟ್ಟಿದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷರು ಮಾತಾಡೋ ಮುಂದಾಗ ಎಲ್ಲ ಇಡೀ ಇತಿಹಾಸವನ್ನು ಹೇಳಿದರು. ನಮ್ಮ ಅಶೋಕ ಹೆಗಡೆಯವರು ಮಾತಾಡೋ ಮುಂದಾಗೂ ಕೂಡ ಎಲ್ಲ ವಿವರಣೆ ಮಾಡಿದರು. ನಮ್ಮ ಸಚಿವರಾದಂಥ MB ಪಾಟೀಲರು ಕೂಡ ನಾನು ಹಳಕಟ್ಟಿಯವರ ಬಗ್ಗೆ ಸ್ವಲ್ಪ ಮಾತಾಡ್ಬೇಕಂತ ಮಾಡಿದ್ದೆ, ಅವರು ಕೂಡ ಎಲ್ಲ ವಿವರಣೆ ಮಾಡಿದರು. ಹೀಗಾಗಿ ನಾನು ಏನು ಮಾತಾಡಬೇಕು ಅಂತ ಅನ್ನೋದು ಕೂಡ ಬಹಳ ಒಂದು ಮುಜುಗರ ಅನ್ನಿಸ್ತಾ ಇದೆ. ಇರಲಿ, ಆದರೂ ಕೂಡ ಇವತ್ತು ಒಂದು ಮಾತನ್ನು ನಾವು ಅರ್ಥ ಮಾಡ್ಕೋಬೇಕು. ಇಲ್ಲಿ ನನಗೆ ಕೊಟ್ಟಂಥ ವಿಷಯ ಗ್ರಾಮೀಣ ಪತ್ರಕರ್ತರ ಅನುಭವಗಳು ಹಾಗೂ ಸವಾಲುಗಳು. ಇವತ್ತು ನಾವು ಮೊದಲ ಕಾರ್ಯ ಮಾಡೋ ಮುಂದಾಗ 3-4 ಜನ ಮಾತ್ರ ಇರ್ತಿದ್ದೆವು, ಅದು ಜಿಲ್ಲಾ ಮಟ್ಟದಲ್ಲಿ. ಇವತ್ತು ಪ್ರತಿ ಗ್ರಾಮ ಮಟ್ಟದಲ್ಲಿಯೂ ಕೂಡ ನಮ್ಮ ವರದಿಗಾರರಿದ್ದಾರೆ. ಹೀಗಾಗಿ ಈ ಕ್ಷೇತ್ರ ಬಹಳ ವಿಶಾಲವಾಗಿ ಬೆಳೆದಿದೆ. ಯಾಕೆ ಬೆಳೀತು ಅಂದರೆ, ಮೊದಲು ಪತ್ರಿಕೋದ್ಯಮದಲ್ಲಿ ಕೆಲವು ಜನ ಕೆಲಸ ಮಾಡಿ ಇಡೀ ಜಿಲ್ಲಾ ಕವರ್ ಮಾಡ್ತಿದ್ರು, ಅದು ಬಹಳ ಕಷ್ಟಕರವಾಗಿತ್ತು. ಹೇಗೆ ಹೇಗೆ ಪತ್ರಿಕೋದ್ಯಮ ಬೆಳೀಲಿಕ್ಕತ್ತು, ವಿಶಾಲವಾಗಿ ಬೆಳೀಲಿಕ್ಕತ್ತು. ಈಗಂತೂ ನಮ್ಮ MB ಪಾಟೀಲ್ರು ಹೇಳಿದ ಹಾಗೆ ಬರೀ ಒಂದು ಮೊಬೈಲ್ನಲ್ಲಿ ಕೂಡ ನಾವು ಎಲ್ಲವನ್ನು ನೋಡಬಹುದು ಅಂತ ಹೇಳಿ, ಇಲ್ಲಿ ಕೂತ್ಕೊಂಡು ನಾವು ಬೇರೆ ವಿದೇಶದ ಸುದ್ದಿಗಳನ್ನು ಓದಬಹುದು, ವಿದೇಶದಲ್ಲಿ ಕೂತ್ಕೊಂಡು ಸ್ವದೇಶಿ ಸುದ್ದಿಗಳನ್ನು ಓದಬಹುದು. ಈಗಂತೂ ಎಲ್ಲ ಪತ್ರಿಕೆಗಳು ಜಿಲ್ಲಾ ಆವೃತ್ತಿಗಳನ್ನು ಮಾಡಿದ್ದರಿಂದ ಪ್ರತಿ ಜಿಲ್ಲೆಯ ಗ್ರಾಮೀಣ ಸುದ್ದಿಗಳನ್ನು ಕೂಡ ನಾವು ಕೂತಲ್ಲೇ ಓದಬಹುದು. ಮತ್ತು ಈಗ ಪತ್ರಿಕೋದ್ಯಮ ಅಂದರೆ ವರದಿಗಾರರೇ ಮಾಡಬೇಕಂತೇನಿಲ್ಲ, ಊರಾಗಿದ್ದವರು ಸುದ್ದಿಯಾಗ ಅವರು ಒಂದು ಮೊಬೈಲ್ದಾಗ ಆಗಿಂದಾಗ ಒಂದು ವಿಡಿಯೋ ತೊಗೊಂಡ್ಬಿಟ್ಟು ಸುದ್ದಿ ಕಳಿಸಿಬಿಡ್ತಾರೆ. ಅವು 24/7 ಸುದ್ದಿ ಒಳಗೆ ಸ್ಟಾರ್ಟ್ ಆಗಿಬಿಡ್ತವೆ. ಎಷ್ಟೋ ಸಲ ನಮ್ಗೆ ಹಿಂದಿದ್ದ ಪೊಲೀಸ್ ವರಿಷ್ಠರು ಹೇಳ್ತಿದ್ರು, ನಾವು ಕೂಡ ಅದನ್ನು ವಿಡಿಯೋ ಇದು TV ಚಾಲು ಇಟ್ಕೊಂಡು ಕೂಡ್ತೀವಿ, ಯಾಕಂದ್ರೆ ಎಲ್ಲಿ ಏನು ನಡೆದದಂತ ನಾವು ಅಲ್ಲಿ ನೋಡಿದ್ರೆ ಗೊತ್ತಾಗ್ತದೆ. ಅದಕ್ಕಿಂತ ಫಾಸ್ಟ್ ನಮ್ಮ PSI ಅವ್ರು ಕಳಿಸೋಕ್ಕಿಂತ ಮೊದಲು ನಮ್ಮ ಸುದ್ದಿ ಬಂದ್ಬಿಡ್ತದೆ ಅಂತ ಅಂತಿದ್ರು. ಅಷ್ಟು ಗ್ರಾಮೀಣ ಮಟ್ಟದಲ್ಲಿ ಇವತ್ತು ವಿಶಾಲವಾಗಿ ಬೆಳೆದಿದೆ, ವಿಶಾಲ ಅವಕಾಶಗಳು ಇವೆ. ನಾವಿದ್ದಾಗ ನಾನು ಒಂದು ಸಂತೋಷದ ವಿಷಯ ಹೇಳುವುದೇನೆಂದ್ರೆ, ನಾನು 50 ವರ್ಷ ಪತ್ರಕರ್ತನಾಗಿ ಸೇವೆ ಸಲ್ಲಿಸಿ ಇವತ್ತು 51ನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡ್ತಾ ಇದ್ದೇನೆ.
ಈ 50 ವರ್ಷಗಳ ಅನುಭವದಲ್ಲಿ ನಾನು ಎಲ್ಲವನ್ನೂ ಕಂಡಿದ್ದೇನೆ. ಹಿಂದೆ ಅನೇಕ ಅಭಾವಗಳ ಮೂಲಕ ನಾವು ಊರಿಗೆ ಹೋಗುವಾಗ ಸುದ್ದ ಬಸ್ಲಿ ಹೋಗಿ ನಾವು ಸುದ್ದಿಗಳನ್ನು ಕವರ್ ಮಾಡಿದ್ದು ನೋಡಿದ್ದೇವೆ. 130 ಕಿಲೋಮೀಟರ್ ಅವ ಬಾಗಲಕೋಟೆ ಮತ್ತು ಬಿಜಾಪುರ ಅಖಂಡ ಜಿಲ್ಲೆ, ಆ ಅಖಂಡ ಜಿಲ್ಲೆಯನ್ನು ಕವರ್ ಮಾಡ್ಲಿಕ್ಕೆ ಹೋಗ್ಬೇಕಾದ್ರೆ ಸರ್ಕಾರಿ ಕಾರ್ಯಕ್ರಮಗಳಿಗೆ ಮಾತ್ರ ಸರ್ಕಾರ ವಾಹನಗಳನ್ನು ಕೊಡ್ತಿದ್ದು. ಆದರೆ ಉಳಿದ ಕಾರ್ಯಕ್ರಮಗಳಿಗೆ ನಾವು ಹೋಗ್ಬೇಕಾದ್ರೆ ಬಸ್ನಲ್ಲೇ ಹೋಗಿ ನಾವು ಕವರ್ ಮಾಡಬೇಕಾಗ್ತಿತ್ತು. ಅದನ್ನು ಕಂಡು ಸರ್ಕಾರದವರು ಆವಾಗ ನಮಗೆ ಅಕ್ರಿಡೇಷನ್ ಕಾರ್ಡ್ ಅಂತ ಕೊಡ್ಲಿಕ್ಕತ್ತರು. ಅವರಿಗೆ ಪತ್ರಕರ್ತರಿಗೆ ನೀವು ಪ್ರವಾಸ ಮಾಡಲಿಕ್ಕೆ ಉಚಿತ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ತೀವಿ ಅಂತ ಹೇಳಿದರು. ಆವಾಗ ನಾವು ಹಳ್ಳಿಗೆ ಹೋಗ್ಬೇಕಾದ್ರೆ ಆ ಕಾರ್ಡ್ ತೋರಿಸಿ ಬೇರೆ ಹಳ್ಳಿಗೆ ಹೋಗಿ ಅಲ್ಲಿ ಸುದ್ದಿ ಕವರ್ ಮಾಡ್ತಿದ್ದೆವು. ಈಗ ನೀವೆಲ್ಲ ಪುಣ್ಯವಂತರು, ಗ್ರಾಮೀಣ ಭಾಗದಲ್ಲಿಯೂ ಕೂಡ ನಮ್ಮ ತಗಡೂರವರು ನಿಮಗೆಲ್ಲರಿಗೂ ಉಚಿತವಾದಂಥ ಪಾಸವನ್ನು ಕೊಡಿಸಿಬಿಟ್ಟಿದ್ದಾರೆ. ಹೀಗಾಗಿ ನೀವು ನಿಮ್ಮ ಗ್ರಾಮೀಣ ಭಾಗದ ಸುತ್ತ, ನಿಮ್ಮ ಜಿಲ್ಲಾ ಸುತ್ತ ಅಡ್ಡಾಡಿ ಕವರ್ ಮಾಡಬಹುದು. ಇವತ್ತು ಗ್ರಾಮೀಣ ಭಾಗದಲ್ಲಿ ಪತ್ರಕರ್ತರಿಗೆ ಸವಾಲುಗಳು ಏನು ಅಂದರೆ, ಬಹಳಷ್ಟು ಗ್ರಾಮೀಣ ಭಾಗದಲ್ಲಿ ಹಿಂದೆ ಕನ್ನಡ ಸಂಸ್ಕೃತಿ ಇಲಾಖೆಯವರು ಈ ಪ್ರತಿಯೊಂದು ಗ್ರಾಮದ ಬಗ್ಗೆ, ಅಲ್ಲಿ ಆಗು ಹೋಗುಗಳ ಬಗ್ಗೆ ಒಂದು ಗೆಜೆಟಿಯರ್ ತೆಗಿಬೇಕಂತ ಮಾಡಿದರು.
ಎರಡು ಯೋಜನೆಗಳನ್ನು ಒಂದು ಬಹಳ ವರ್ಷಗಳಿಂದ.
ಇವತ್ತು ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ವಿಜಾಪುರದಲ್ಲಿ 10 ಶಿವದೇವಾಲಯಗಳು ರಾಷ್ಟ್ರೀಯ ಮಟ್ಟದಲ್ಲಿ ಅತ್ಯಂತ ಖ್ಯಾತಿ ಗಳಿಸಿದಂತಹ ಶಿವದೇವಾಲಯಗಳಿವೆ. ಆದರೆ ಇವತ್ತಿಗೂ ಅದರ ಬಗ್ಗೆ ಎಲ್ಲೂ ಅಧ್ಯಯನ ಆಗಿಲ್ಲ. ಬರೇ ಗೆಜೆಟಿಯರ್ದಲ್ಲಿ ಒಂದು ನೋಟ್ ಮಾಡಿದ್ದಾರೆ. ಬಟ್ ಇವತ್ತು ಗ್ರಾಮೀಣ ಪತ್ರಕರ್ತರಿಗೆ ಅವು ಸವಾಲುಗಳು. ಅದನ್ನು ಅಧ್ಯಯನ ಮಾಡಿ ಅವರು ಅದನ್ನು ಪ್ರಚುರಪಡಿಸಿದರೆ, ಪ್ರಚಾರ ಮಾಡಿದರೆ, ಸರ್ಕಾರದ ಗಮನ ಸೆಳೆದರೆ ಅದರ ಬಗ್ಗೆ ಸರ್ಕಾರ ಪ್ರವಾಸೋದ್ಯಮಕ್ಕೆ ಅಲ್ಲಿ ಸೇರಿಸಿ ಪ್ರವಾಸೋದ್ಯಮ ಬೆಳವಣಿಗೆಗೆ ಅನುಕೂಲ ಮಾಡಿಕೊಡಬಹುದು. ಈಗ ನಮ್ಮ ಸಚಿವರು ಕೈಗಾರಿಕೋದ್ಯಮ ಸಚಿವರಿದ್ದಾರೆ. ಅವರು ಇಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಕೈಗಾರಿಕೆಗಳನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ, ಯಾವ ಗ್ರಾಮ ಭಾಗದಲ್ಲಿ ಎಂಥ ಉದ್ಯಮಗಳನ್ನು ತೆಗಿಬಹುದು, ಕೃಷಿ ಆಧಾರಿತ ತೆಗಿಬಹುದು ಅಥವಾ ಬೇರೆ ಈ ಸಿಮೆಂಟ್ ಫ್ಯಾಕ್ಟ್ರೀಸು ಇವೆಲ್ಲ ತೆಗಿಬೇಕಾದ್ರೆ ಗ್ರಾಮೀಣ ಭಾಗದಾಗ ಏನದು ಅಂತ ಅನ್ನೋದು ಸ್ವಲ್ಪ ಮಟ್ಟಿಗೆ ಗೊತ್ತಿರ್ತದೆ. ಆದರೆ ಅದನ್ನು ಅಲ್ಲಿಯ ಪತ್ರಕರ್ತರು ಅದನ್ನು ವಿಶೇಷವಾಗಿ ಅಧ್ಯಯನ ಮಾಡಿ ಗಮನ ಸೆಳೆದ್ರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಮಾಡಲಿಕ್ಕೆ ಸಾಧ್ಯದ. ಅದೇ ರೀತಿ ಇವತ್ತು APMC ಸಚಿವರು ಇಲ್ಲೇ ಇದ್ದಾರೆ, ಸಕ್ಕರೆ ಸಚಿವರು ಹೌದು. ಯಾವ ಭಾಗದಲ್ಲಿ ಸಕ್ಕರೆ ಕಾರ್ಖಾನೆಗಳನ್ನು ಇನ್ನೂ ಪ್ರಾರಂಭ ಮಾಡಲಿಕ್ಕೆ ಸಾಧ್ಯತೆ, ಎಲ್ಲೂ ಕಬ್ಬು ಬೆಳೆಯನ್ನು ನಾವು ಹೆಚ್ಚು ಬೆಳೀಬಹುದು, ಎಲ್ಲಿ ನಾವು ರೈತ ಸಂತೆಗಳನ್ನು ಮಾಡಬಹುದು, ರೈತ ಕಟ್ಟೆಗಳನ್ನು ಮಾಡಬಹುದು. ಗ್ರಾಮೀಣ ಭಾಗದಲ್ಲಿ ಇವತ್ತು ಅನೇಕ ಸಂತೆಗಳನ್ನು ರಸ್ತೆಯ ಮೇಲೇ ಆಗ್ತವೆ. ಇವತ್ತು ನಗರದಲ್ಲಿ ಕೂಡ ರಸ್ತೆಗಳ ಮೇಲೆ ಆಗ್ತವೆ. ಅವುಗಳನ್ನು ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಹೇಗೆ ಸಾಧ್ಯ? ಇಂಥ ಎಲ್ಲ ವಿಷಯಗಳಿಗೆ ವಿಶೇಷ ಅಧ್ಯಯನ ಮಾಡಿ ಪತ್ರಕರ್ತರು ಅವುಗಳನ್ನು ಪ್ರಚಾರ ಮಾಡಿ ಸರ್ಕಾರದ ಗಮನ ಸೆಳೆದರೆ ಅದು ಒಂದು ನಾವು ಈ ಜಿಲ್ಲೆಗೆ ಕೊಟ್ಟಂಥ ಕೊಡುಗೆ ಆಗಬಹುದು. ಹೀಗೆ ಅನೇಕ ಸವಾಲುಗಳು ನಮ್ಮ ಪತ್ರಕರ್ತರ ಮುಂದಿವೆ. ಇವತ್ತು ಮಾತನಾಡುವಾಗ ಎಲ್ಲರೂ ಹೇಳಿದರು, ನಮ್ಮ MB ಪಾಟೀಲರು ಮಾತಾಡುವ ಹಳಕಟ್ಟಿಯವರ ಬಗ್ಗೆ ಹೇಳಿದರು. ಶಿವಾನುಭವ ಪತ್ರಿಕೆ, ನಮ್ಮ ಕರ್ನಾಟಕ ಪತ್ರಿಕೆ, ಹಾಗೆ ನಮ್ಮದು ಒಂದು ಕೂಡ ಕರ್ನಾಟಕ ವೈಭವ ಅಂತ ಒಂದು ಪತ್ರಿಕೆ ಇತ್ತು. ಸಂಯುಕ್ತ ಕರ್ನಾಟಕ ಕೂಡ ವಿಜಯಪುರದ್ದೇ. ಅನೇಕ ಪತ್ರಿಕೆಗಳು ಇವತ್ತು ವಿಜಯ ಕರ್ನಾಟಕ ಪ್ರಾರಂಭ ಮಾಡಬೇಕಾದ್ರೆ ಅವರು ಕೂಡ ವಿಜಯಪುರದಿಂದಲೇ ಪ್ರಾರಂಭ ಮಾಡಿದರು. ಇವತ್ತು ವಿಜಯವಾಣಿ ಇಲ್ಲಿದೆ, ಅಥವಾ ಪ್ರಜಾವಾಣಿಯವರು ಕೂಡ ಆ ಭಾಗದಲ್ಲಿದ್ದರೂ ಕೂಡ ಈ ಭಾಗದ ಅನೇಕ ಗ್ರಾಮೀಣ ಸುದ್ದಿಗಳನ್ನು ಪ್ರಕಟ ಮಾಡುವ ಮೂಲಕ ಅನೇಕ ಪತ್ರಿಕೆಗಳು ತಮ್ಮದೇ ಆದಂಥ ಸೇವೆಯನ್ನು ಸಲ್ಲಿಸಲಿಕ್ಕತ್ತಿದ್ದಾರೆ. ಶಿವಾನುಭವ ಪತ್ರಿಕೆ ಒಂದು ಸಮಾಜದ ಮುಖಪತ್ರಿಕೆಯಾಗಿ ಅದು ಕೆಲಸ ಮಾಡ್ತದೆ. ಇಡೀ ರಾಜ್ಯದಲ್ಲಿರ್ತಕ್ಕಂಥ ಒಂದು ಸಮಾಜದ ಆಗು ಹೋಗುಗಳ ಬಗ್ಗೆ ಅವುಗಳ ಅಧ್ಯಯನ ಮಾಡಿ ಅವರು ತಮ್ಮ ಒಂದು ಪತ್ರಿಕೆಯಲ್ಲಿ ಹಾಕುವಂಥ ವ್ಯವಸ್ಥೆಯನ್ನು ಹಳಕಟ್ಟಿಯವರು ಮಾಡಿದರು. ಹಳಕಟ್ಟಿ ಅವರಿಗೆ ರೊಕ್ಕ ಇರಲಾರ್ದಾಗ ಅವ್ರ ಪ್ರೆಸ್ ತೆಗೆದಾಗ ಅದರ ಪ್ರೆಸ್ಸಿನ ಹೆಸರು ಹಿತಚಿಂತಕ, ಅಂದರೆ ಜನರ ಹಿತವನ್ನು ಮಾಡುವಂತಹ ಹಿತಚಿಂತಕ ಮುದ್ರಣಾಲಯ. ನಮ್ಮದು ಒಂದು ಮುದ್ರಣಾಲಯ, ನಾವು ಮುದ್ರಕರಾಗಿದ್ದೆವು. ಶ್ರೀ ಸುದರ್ಶನ ಮುದ್ರಣಾಲಯ ಅಂತ ನಮ್ದು ಹೆಸರು. ಅವರಿಗೂ ನಮ್ಗೆ ಅನ್ಯೋನ್ಯವಾದಂಥ ಸಂದರ್ಭ ಟೈಅಪ್ ಮಾಡ್ಕೊಂಡಿದ್ವಿ ನಾವು ಇಬ್ಬರು. ನಮಗೆ ಹೆಚ್ಚು ಕೆಲಸ ಅಂದ್ರೆ ಅವ್ರಿಗೆ ಕೊಡೋದು, ಅವ್ರಿಗೆ ಹೆಚ್ಚು ಕೆಲಸ ಅಂದ್ರೆ ನಮಗೆ ಕೊಡೋದು. ಅವ್ರ ಮಗ ಒಬ್ಬರು ಗುರು ಅಂತಿದ್ರು, ಅವ್ರಿಗೆ ನನಗೆ ಅವ್ರಿಗೆ ಅತ್ಯಂತ ಪ್ರೀತಿಯ ಮಿತ್ರರು ನನಗೆ ಅವರು. ಅವರು ಒಂದು ಮಾತು ಹೇಳ್ತಿದ್ರು, ಬ್ರಿಟಿಷ್ ಕಾಲ ಭಾಳ ಚಲೋ ಇತ್ತು, 3 ಸಾಲ ಬರೆದ್ರೆ ಕ್ರಮ ತಗೋತಿದ್ರು, ಇವತ್ತು ಅರ್ಧ ಪುಟ ಬರೆದ್ರು ಯಾರೂ ಕ್ರಮ ತಗೊಳಂಗಿಲ್ಲ ಅಂತ. ಇವತ್ತಂದ್ರೆ ನಾವು ಪತ್ರಿಕೆಯಲ್ಲಿ ಅನೇಕ ವಿಷಯಗಳನ್ನ ಪುಟಗಟ್ಟಲೆ ಪ್ರಕಟ ಮಾಡಿದರೂ ಕೂಡ ಕ್ರಮ ಆಗುವುದು ಬಹಳ ಕಷ್ಟಕರ ಅಂತ. ಇದಕ್ಕೆ ಯಾಕೆ ಆಗ್ತದೆ, ಇದ್ರ ಬಗ್ಗೆನೂ ನಾವು ಅಧ್ಯಯನ ಮಾಡಬೇಕು. ಯಾಕಂದ್ರೆ ನಾವು ಎದುರಿಸುವಂಥ ಅನೇಕ ಸಮಸ್ಯೆಗಳು ಪತ್ರಕರ್ತರ ಮೂಲಕ ಪರಿಹಾರ ಕಂಡುಕೊಳ್ಳಬೇಕು. ಪತ್ರಕರ್ತರು ಇದು ನಾಲ್ಕನೇ ಅಂಗ ಅಂತ ನಾವೆಲ್ಲ ಒಪ್ಕೋತೇವೆ. ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಎಷ್ಟು ಪವಿತ್ರವಾಗಿಯೋ ಅಷ್ಟೇ ಒಂದು ನಮ್ಮ ಪತ್ರಿಕೋದ್ಯಮ ಅಂಗ ಕೂಡ ಅಷ್ಟೇ ಪವಿತ್ರವಾದದ್ದು. ವಾಸ್ತವಿಕ ಸುದ್ದಿಗಳನ್ನು ನಾವು ಅರ್ಥ ಮಾಡಿಕೊಂಡು ಜನಪರವಾಗಿ ಸುದ್ದಿಗಳನ್ನು, ಜನರಿಗೆ ನ್ಯಾಯ ಒದಗಿಸುವಂಥ ಸುದ್ದಿಗಳನ್ನು ನಾವು ಪ್ರಾಮಾಣಿಕವಾಗಿ ಮಾಡಿದರೆ ಜನರಿಗೂ ಕೂಡ ಅನುಕೂಲ ಆಗ್ತದೆ. ಯಾಕಂದರೆ ಇವತ್ತು ನಾವು ಕನ್ಸ್ಟ್ರಕ್ಟಿವ್ ಆಗಿರಬೇಕು. ಬರೇ ನಾವು ಡಿಸ್ಟ್ರಕ್ಟಿವ್ ಸುದ್ದಿಗಳನ್ನು ಹಾಕೋತ ಹೋದರೆ ಜನರಿಗೆ ಏನಪ್ಪ ಇದು ಬರೀ ಪತ್ರಿಕೆಗಳು ಬರೀ ಬರೆಯುವುದೇ ಬರ್ತಾವ ಅಂತ. ಅನೇಕ ಅಭಿವೃದ್ಧಿಗಳ ಕಾರ್ಯಗಳನ್ನು ಸರ್ಕಾರದ ಕೊಂಡೆಯಾಗಿ ನಮ್ಮ ಪಬ್ಲಿಸಿಟಿ ಆಫೀಸರ್ ಇದ್ದಾರೆ, ಪ್ರತಿಯೊಂದು ಜಿಲ್ಲೆಯಲ್ಲಿ ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟ್ ಅದ, ಅವರು ನಮಗೆ ಸುದ್ದಿಗಳನ್ನು ಕೊಡ್ತಾರೆ, ನಾವು ಹಾಕ್ತೀವಿ. ಇದು ಸರ್ಕಾರ ಮತ್ತು ಇದನ್ನ ಬರಕ ಅವ್ರ ಕೊಂಡಿಯೊಳಗೆ ನಾವು ಒಂದು ಕೂಡ್ಕೊಂಡೇವು ಅಂದ್ರೆ ಸರ್ಕಾರ ಮಾಡುವಂಥ ಅನೇಕ ಯೋಜನೆಗಳು ಇವತ್ತು ಬರೀ ನಾವು ಟೀಕಾ ಮಾಡ್ತೀವಿ, ಅವ್ರಿಗೆ ಮುಟ್ಟಿಲ್ಲ ಇವ್ರಿಗೆ ಮುಟ್ಟಿಲ್ಲ ಅಂತ. ಬಟ್ ಟೀಕಾ ಮಾಡುವ ಬದಲಿ ಅವರಿಗೆ ಹೇಗೆ ಕೊಡಬೇಕು? ಯಾಕಂದ್ರೆ ಇವತ್ತು ಅನೇಕ ಸಂದರ್ಭಗಳಲ್ಲಿ ನಾವು ನೋಡ್ತೇವೆ, ಎಷ್ಟೋ ಜನರಿಗೆ ಯೋಜನೆಗಳು ತಟ್ಟಿರುವುದಿಲ್ಲ. ಅದನ್ನು ನಾವು ಗಮನಿಸಿ ಹೇಳಿದ್ರೆ ಇಮಿಡಿಯೇಟ್ ಅಲ್ಲಿ ಅಧಿಕಾರಿಗಳು ಆ ಬಾಗಲಿಕ್ಕೆ ಹೋಗ್ತಾರೆ, ಅವರು ಹೋಗಿ ಕೊಟ್ಟು ಬರ್ತಾರೆ.
ಹಂಗೆ ನಾವು ಒಂದು ಕೆಲಸಗಳನ್ನು ಮಾಡಿದರೆ ಗ್ರಾಮೀಣ ಭಾಗದಲ್ಲಿ ಪತ್ರಕರ್ತರು ಜನಮಿತ್ರರಾಗಿ ಕೆಲಸ ಮಾಡುವುದು. ಪೊಲೀಸ್ ಡಿಪಾರ್ಟ್ಮೆಂಟ್ ಮನೆ ಮನೆಗೆ ಪೊಲೀಸರು ಅಂತ ಹಾಕಿದ್ದಾರೆ. ಹಾಗೆ ನಾವು ಮನೆ ಮನೆಗೆ ಹೋಗಿ ಅಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳನ್ನು ತಿಳ್ಕೊಂಡು ಯಾವ ಒಂದು ವರ್ಗಕ್ಕೆ ಅನ್ಯಾಯ ಆಗ್ತಾ ಇದೆ, ಯಾವ ಒಂದು ಪ್ರದೇಶಕ್ಕೆ ಅನ್ಯಾಯ ಆಗ್ತಾ ಇದೆ. ಇವತ್ತು ನಾವು ಅನೇಕ ಸಂದರ್ಭಗಳಲ್ಲಿ ಕುಡಿಯುವ ನೀರಿನ ಯೋಜನೆಗಳು ವಿಫಲ ಆಗ್ತವೆ, ಅನೇಕ ಜನರಿಗೆ ನೀರು ಬರುವುದಿಲ್ಲ. ಇಂಥವೆಲ್ಲ ಇವು ಸಣ್ಣ ಇದ್ರೂ ಕೂಡ ಅವನು ನಾವು ದೊಡ್ಡ ಬೆಳೆಸ್ತಿದ್ವಿ. ಹಿಂದಾಗ ಒಂದು ನೆನಪಾಗ್ತದೆ ನನಗೆ, ಸಂಯುಕ್ತ ಕರ್ನಾಟಕದೊಳಗೆ ಮೋರೆ ಹನುಮಂತರಾಯರು ಎಮ್ಮೆ ಕಳೆದಿದೆ ಅಂತ ಸುದ್ದಿ ಆಗ್ತಿದ್ರು. ಎಮ್ಮೆ ಕಳೆದಿದೆ ಅಂತ ಸುದ್ದಿ ಅಂತ ಎಲ್ಲರೂ ನಗ್ತಿದ್ರು. ಬಟ್ ಒಬ್ಬ ರೈತನಿಗೆ ಎಮ್ಮೆ ಕಳೆದಿತ್ತು ಅಂದ್ರೆ ಎಷ್ಟೋ ಜನ ಹುಡುಕಿ ಕೊಡ್ತಿದ್ರು ಅವ್ರಿಗೆ ಹೋಗಿ. ಆ ಸಣ್ಣ ಸುದ್ದಿ ಕೂಡ ಇವತ್ತು ಜನರಿಗೆ ಅನುಕೂಲ ಆಗುವಂತಹ ಕೆಲಸವನ್ನ ಅವರು ಮಾಡ್ತಾ ಇದ್ರು. ಅದಕ್ಕೆ ಅವರು ಆ ಒಂದು ಎಮ್ಮೆ ಕಳೆದಿದ್ದ ಸುದ್ದಿಯನ್ನು ಹಾಕ್ತಾ ಇದ್ರು. ಇವತ್ತು ನಾಯಿ ಕಳೆದಿದೆ, ನಾಯಿ ಒಂದು ಹುಟ್ಟಿದ ದಿವಸ ಮಾಡ್ತೀವಿ ಅನ್ನೋ ಸುದ್ದಿ ಬಂದರೂ ಯಾರು ಏನು ಮಾತಾಡಂಗಿಲ್ಲ. ಅನೇಕ ಯಾರು ಟೀಕಾ ಮಾಡಿದ್ರು ಅವರೇ ಆ ಸುದ್ದಿಗಳನ್ನು ಕಳಿಸ್ತಾರೆ ಇವತ್ತು. ಹೀಗೆ ಪತ್ರಕರ್ತರಾದವರ ಮುಂದೆ ಅನೇಕ ಸವಾಲುಗಳಿವೆ. ಅದರಲ್ಲೂ ಈಗ ವಿಶಾಲವಾಗಿ ಬೆಳೆದಂಥ ಗ್ರಾಮೀಣ ಭಾಗದಲ್ಲಿ ಪ್ರತಿ ಗ್ರಾಮದಲ್ಲೂ ನಮ್ಮ ವರದಿಗಾರರಿದ್ದಾರೆ. ಪ್ರತಿ ಗ್ರಾಮದ ಅಧ್ಯಯನ ಮಾಡಿ ಅವರು ಅಲ್ಲಿರ್ತಕ್ಕಂಥ ಎಲ್ಲ ವಿಷಯಗಳನ್ನು ಸಂಗ್ರಹಿಸಿ ಆ ಸುದ್ದಿಗಳನ್ನು ಪ್ರಕಟಿಸುವ ಮೂಲಕ ಸರ್ಕಾರದ ಗಮನ ಸೆಳೆಯಬೇಕು ಅಂತ ತಿಳ್ಕೊಂಡು ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ, ಯಾಕಂದ್ರೆ ಇವತ್ತೆಲ್ಲ ತಾಲೂಕಿನಿಂದ ಗ್ರಾಮದಿಂದ ಬಹಳಷ್ಟು ಜನ ಬಂದಿದ್ದೀರಿ, ಬಹಳಷ್ಟು ಕೆಲಸಗಳನ್ನು ಮಾಡ್ತಿದ್ದೀರಿ, ನೀವೆಲ್ಲ ಪುಣ್ಯವಂತರು. ಯಾಕಂದ್ರೆ ನಾವಿದ್ದಾಗ ಯಾವ ಫೆಸಿಲಿಟೀಸ್ ನಮಗೆ ಇರಲಿಲ್ಲ. ಇವತ್ತು ನಿಮಗೆಲ್ಲ ಫೆಸಿಲಿಟಿ ಸಿಗಲಿಕ್ಕತ್ತಾವ. ಇವತ್ತಿನವರೆಗೂ ನನಗೆ 72 ವಯಸ್ಸು, 50 ವರ್ಷ, 51ನೇ ವರ್ಷ ಕೆಲಸ ಮಾಡಿದರೂ ಕೂಡ ಗೌರವ ವೇತನದ ಮೇಲೆ ಕೆಲಸ ಮಾಡಿನ ಹೊರತು ವೇತನ ನಾನು ತಗೊಂಡಿಲ್ಲ. ಅದನ್ನು ಘಂಟಾಘೋಷವಾಗಿ ಹೇಳ್ಬೋದು. ಯಾಕಂದ್ರೆ ನಮ್ಮ ಮೂಲ ಉದ್ಯೋಗನೇ ಅದೇ ಇದೆ, ಮೂರನೇ ತಲೆಮಾರು. ಈ ತಲೆಮಾರುಗಳಲ್ಲಿ ನಾನು ಕೆಲಸ ಮಾಡೋ ಮುಂದೆ ಇನ್ನು ಮುಂದೆ ಬಂದ ತಲೆಮಾರು, ಯಾಕಂದ್ರೆ ನಾವೆಲ್ಲ ತ್ಯಾಗಿ ಜೀವಿಗಳು. ಅವ್ರು ಹೇಳಿದ್ರು ಒಂದು ಹಳಕಟ್ಟಿಯವರು ಒಂದು ಪ್ರೆಸ್ ಇದ್ದಾಗ ತಮ್ಮ ಮನಿ ಮಾರಿದ್ರು. ಹಾಗೆ ಒಂದು ಹೊಲಗಳನ್ನು ಮಾರಿ ಕೂಡ ಸಂಯುಕ್ತ ಕರ್ನಾಟಕದಾಗ ಮೋರೆ ಹನುಮಂತರಾಗಿದ್ದ ಅವರ ಒಂದು ಮನಿ ಕಳಿಸಿ ಅಲ್ಲಿಟ್ಟು ಯಾವುದೇ ವೇತನ ತಗೊಳ್ಳಾರ್ದೇ ಕೆಲಸ ಮಾಡಿದಂತಹ ಒಂದು ಕುಟುಂಬಕ್ಕೆ ನಾನು ಸಂಬಂಧಪಟ್ಟವನು. ಯಾಕಂದ್ರೆ ನಾವು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ ಕುಟುಂಬನೂ ನಮ್ದು ಹೌದು, ಇವತ್ತಿಗೂ ಕೃಷಿ ಇರುವಂತಹ ಕುಟುಂಬನೂ ಹೌದು, ಪತ್ರಿಕೋದ್ಯಮದ ಕುಟುಂಬನೂ ಹೌದು. ಹಾಗೆ ಒಂದು ಅನುಭವದಿಂದ ಬಹುಶಃ ನಮ್ಮೆಲ್ಲ ಮಿತ್ರರು ಕೂಡಿ ಗೋಪಾಲ ನಾಯಕರಿಗೆ ಈ ವಿಷಯ ಕೊಟ್ಟರೆ ಅವ್ರು ಮಾತಾಡಬಹುದು ಅಂತನ್ನುವಂತಹ ಕರೆಸಿದ್ರಿಂದ ನಾನು ಅವರೆಲ್ಲರಿಗೂ ವಿಶೇಷವಾಗಿ ನಮ್ಮ ಎಲ್ಲ ಸಂಘದ ಸದಸ್ಯರಿಗೆ ಕೃತಜ್ಞನಾಗಿದ್ದೇನೆ. ಮತ್ತು ಇವತ್ತೆಲ್ಲರೂ ಸಮ್ಮುಖದಲ್ಲಿ ನಾನು ಬಹಳ ದಿವಸ ಒಂದು 2 ವರ್ಷದಿಂದ ನಾವು ಹೊರಗೆ ಬಂದಿದ್ದಿಲ್ಲ.
8 ತಂಡಗಳನ್ನು.